ಎಲ್ಲರನ್ನ ಒಗ್ಗೂಡಿಸಿಕೊಂಡು ಒಂದು ಕಾರ್ಯಕ್ರಮ ಎಷ್ಟು ಸುಂದರವಾಗಿ ಇಡೀ ಕರ್ನಾಟಕದಲ್ಲಿ ನಡೆಯಿತು. ಸಮಾರೋಪ ಕೂಡ ಅಷ್ಟೇ ಚೆನ್ನಾಗಿ ಬೆಂಗಳೂರಿನಲ್ಲಿ ಏನು ಇರುವೆಗಳು ಹರಿದು ಬಂದಂಗೆ ಜನ ಬೆಂಗಳೂರಿಗೆ ಇವತ್ತು ಸೇರಿ. ಆ ಕಾರ್ಯಕ್ರಮ ಆದ್ಮೇಲೆ ಒಬ್ಬ ಸ್ವಾಮೀಜಿಯವರು, ನನಗೆ ಬಹಳ ಖೇದ ಅನ್ನಿಸ್ತದೆ, ಅವ್ರ ಬಗ್ಗೆ ಅಪಾರ ಗೌರವ ಇತ್ತು ನಮಗೆ. ಯಾಕೆಂದ್ರೆ ಅವರು ಕೃಷಿಯಲ್ಲಿ ಮಾಡಿರುವಂತಹ ಭಾಷಣಗಳನ್ನು ನಾನು ಕೇಳಿದ್ದೇನೆ. ಗೋವು ಸಾಕಾಣಿಕೆಗಳ ಬಗ್ಗೆ ಅವರು ಮಾಡಿರುವಂತಹ ಭಾಷಣಗಳನ್ನ, ಕೆಲಸವನ್ನ ನಾವು ಕೇಳಿದ್ದೇವೆ, ನೋಡಿದ್ದೇವೆ. ಅದ್ರ ಬಗ್ಗೆ ಅವ್ರಿಗೆ ಗೌರವ ಇತ್ತು. ಆದ್ರೆ ಅವರ ಆ ನಂತರ ಈ ಸಂಸ್ಕೃತಿ ಅಭಿಯಾನದ ನಂತರ ಅವರು ಆಡಿರುವ ಮಾತುಗಳು ಬಹಳ ಜನರಿಗೆ ಎದಿಗೆ ಒಂದು ಚೂರಿ ಹಾಕಿದಂತೆ ಬಹಳ ನೋವಾಗಿದೆ ನನಗೆ. ಅವ್ರು ಮೊನ್ನೆ ಮೊನ್ನೆ ಮತ್ತೊಂದು ಹೇಳಿಕೆ ಕೊಟ್ಟರು, ಬಸವ ತಾಲಿಬಾನಿಗಳಂತ. ಬಸವ ತಾಲಿಬಾನಿ, ಇದಕ್ಕೆ ಯಾವ ಬಸವ ಭಕ್ತರು ಅವರನ್ನ ಕ್ಷಮಿಸೋದಿಲ್ಲ. ಪೂಜ್ಯ ಗುರುಗಳ, ನಿಮ್ಮನ್ನ ಎಂದೂ ನಾವು ಕ್ಷಮಿಸೋದಿಲ್ಲ. ಬಸವಣ್ಣ ಅಂದ್ರೆ ಏನ್ ತಿಳಿದಿರಿ ನೀವು? ಓದಿ ವಚನ ಸಾಹಿತ್ಯ. ನಾ ಈ ವಚನ ಯಾಕೆ ಹೇಳಲಿಕ್ಕೆ ಬಯಸ್ತೇನೆ? ಬಸವ ಬಾರೈ ಮರ್ತ್ಯ ಲೋಕದೊಳಗೆ ಭಕ್ತರುಂಟೆ, ಮತ್ತಾರು ಇಲ್ಲವಯ್ಯ, ಮತ್ತಾರು ಇಲ್ಲವಯ್ಯ, ಮತ್ತಾರು ಇಲ್ಲವಯ್ಯ, ನಾನೊಬ್ಬರೇ ಭಕ್ತ, ಉಳಿದವರೆಲ್ಲರೂ ಜಂಗಮ ಲಿಂಗ, ನೀವೇ ಅಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ ಬಸವಣ್ಣ. ಎಂತ ಮಾತು ಜಗತ್ತಿನಾಗ! ಇಡೀ ಜನರೆಲ್ಲ ದೇವರು ಪರಮಾತ್ಮ ಸಾಕ್ಷಾತ್ ಕೂಡಲ ಸಂಗಮ ದೇವ, ನಾನೊಬ್ಬ ಭಕ್ತ ಅಂತ ಹೇಳಿದಂತ ಬಸವಣ್ಣನ ಭಕ್ತರಿಗೆ ನೀವು ತಾಲಿಬಾನಿಗಳಂತೀರಿ ಅಂದ್ರೆ ನೀವೆಂತಹ ಒಂದು ಮನಸ್ಸುಗಳನ್ನ ತುಂಬಿಕೊಂಡು ಕುಂತಿದ್ದೀರಿ ನೀವು. ನೀವು ಬಸವಣ್ಣನ ಭಕ್ತರನ್ನ ಅಪಮಾನಿಸ್ತಾ ಇಲ್ಲ, ನೀವು ಸಾಕ್ಷಾತ್ ಬಸವಣ್ಣನವರನ್ನೇ ಅಪಮಾನಿಸ್ತಾ ಇದ್ದೀರಿ ಗುರುಗಳೇ. ನೀವು ನಿಮ್ಮಲ್ಲಿ ಏನಾದ್ರೂ ನೈತಿಕತೆ ಇದ್ರೆ, ನೀವೇನಾದ್ರೂ ಕಾವಿ ಧರಿಸಿದ್ರೆ, ನೀವು ಇದೇ ಕ್ಷಣ ಸಾಷ್ಟಾಂಗ ನಮಸ್ಕಾರ ಹಾಕಿ ಇಡೀ ನಾಡಿಗೆ ಕ್ಷಮೆ ಕೇಳಬೇಕು. ನೀವು ಇಡೀ ನಾಡಿಗೆ ಕ್ಷಮೆ ಕೇಳಬೇಕು. ಯಾಕೆಂದ್ರೆ ಬಸವಣ್ಣನವರು ತಾಲಿಬಾನಿಗಳನ್ನ ಶರಣರನ್ನಾಗಿ ಮಾಡಿದಂತವ್ರು ಬಸವಣ್ಣನವರು. ನಮ್ದು ಎಂತಹ ಪರಂಪರೆ ಗೊತ್ತಾ? ತಾಲಿಬಾನಿಗಳು ಬಂದ್ರು ಕೂಡ ಬಸವಣ್ಣನವರ ಸಾನ್ನಿಧ್ಯದಲ್ಲಿ ಉಳಿದು ಅವರು ಶರಣರಾಗ್ತಾರೆ. ಒಬ್ಬ ಕಳ್ಳ ಬಂದಿದ್ದ ಬಸವಣ್ಣನವ್ರ ಮನೆಗೆ, ತಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಬಸವಣ್ಣನವ್ರ ಮನೆಗೆ ಕಳ್ಳ ಬಂದಿದ್ದ. ಕಳ್ಳ ಬಂದಂತ ಕಳ್ಳ ಶರಣಾಗ್ಯಾನ. ಹಂಗೇನೆ ತಾಲಿಬಾನಿಗಳು ಏನಾದ್ರೂ ಬಸವಣ್ಣನವರ ಸಂಪರ್ಕಕ್ಕೆ, ಬಸವ ತತ್ವದ ಸಂಪರ್ಕಕ್ಕೆ, ವಚನ ಸಾಹಿತ್ಯದ ಸಂಪರ್ಕಕ್ಕೆ, ಈ ಬಸವ ಸಂಸ್ಕೃತಿಯ ಸಂಪರ್ಕಕ್ಕೆ ಬಂದ್ರೆ ಅವರು ಕೂಡ ಶರಣರಾಗ್ತಾರೆ. ಅಂತಹ ಒಂದು ಸಂಸ್ಕೃತಿಗೆ, ಅಂತಹ ಒಂದು ತತ್ವಕ್ಕೆ, ಅಂತಹ ಒಂದು ಸಿದ್ಧಾಂತಕ್ಕೆ, ಅಂತಹ ಒಂದು ಪರಂಪರೆಗೆ ತಾವು ಅಪಮಾನ ಮಾಡ್ತಾ ಇದ್ದೀರಲ್ಲ ಗುರುಗಳೇ, ಎಲ್ಲೋ ತಾವು ಎಡವಿದ್ದೀರಿ, ಎಲ್ಲೋ ತಾವು ತಪ್ಪಿದ್ದೀರಿ, ಅಥವಾ ತಮ್ಮ ಒಂದು ಕೆಟ್ಟ ಕಾಲ ಶುರುವಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಸವಣ್ಣನವರನ್ನು ನಿಂದಿಸಿದವರು ಯಾರೂ ಉಳಿಯೋದಿಲ್ಲ, ಬಸವಣ್ಣನವರ ನಂಬಿದವರು ಮಾತ್ರ ಈ ಜಗತ್ತಿನಲ್ಲಿ ಉಳಿತಾರೆ. ಅದಕ್ಕಾಗಿ ಪೂಜ್ಯರೇ, ಇನ್ನೊಮ್ಮೆ ನಾವು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಈ ವೇದಿಕೆಯ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕೆಂದ್ರೆ ಇವತ್ತು ಬಸವಣ್ಣನವರ ಮೂರ್ತಿ ಮತ್ತೊಮ್ಮೆ ಉದ್ಘಾಟನೆಯಾಗಿದೆ. ಈ ನಾಡಿನಲ್ಲಿ ಬಸವಣ್ಣ ಅಂದ್ರೆ ಕರ್ನಾಟಕ, ಕರ್ನಾಟಕ ಅಂದ್ರೆ ಬಸವಣ್ಣ.
ಇಂತಹ ನಾಡಿನಲ್ಲಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಅಂತಹ ನಾಡಿನಲ್ಲಿ ಬಸವ ತಾಲಿಬಾನಿಗಳಿರ್ತೀರಿ ಅಂದ್ರೆ ಎಲ್ಲಕ್ಕಿಂತ ದೊಡ್ಡ ತಾಲಿಬಾನಿ ನೀವಿದ್ರಿ. ಇದನ್ನ ಸುಧಾರಿಸ್ಕೊಂಡ್ರೆ ನಿಮ್ಗೆ ಒಳಿತು, ಇಲ್ಲ ಆದ್ರೆ ನಿಮಗೆ ಮುಂದಿನ ದಿನಮಾನಗಳಲ್ಲಿ ಒಳಿತಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಒಂದು ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸ್ತೇನೆ.